ಆತ್ಮೀಯರೇ, ಮತ್ತೆ ನಿಮಗೆ ಶರಣು ಶರಣಾರ್ಥಿ. ಪಿಕಾಸೋ ಅಂತಕ್ಕಂಥ ಕಲಾವಿದನ ಬಗೆಗೆ ನೀವು ಕೇಳಿರಬಹುದು, ಕೇಳಿರಲಿಕ್ಕಿಲ್ಲ. ಪಾಶ್ಚಾತ್ಯ ದೇಶದ ಒಬ್ಬ ಅಪರೂಪದ ಅದ್ಭುತ ಕಲಾವಿದ. ಅವನ ಕಲಾ ಪ್ರೌಢಿಮೆ, ಕಲಾಶಕ್ತಿಗೆ ಮಾರು ಹೋಗದವರೇ ಇರಲಿಲ್ಲ. ಅವನ ಕಲಾಕೃತಿಗಳು ಹೆಚ್ಚು ಹೆಚ್ಚು ಬೆಲೆ ಕೊಟ್ಟುಕೊಂಡಷ್ಟು ಕೂಡ ಖುಷಿ ಕಲಾವಿದ, ಆ ಕಲಾಪ್ರಿಯರಿಗೆ. ಸೊ ತುಂಬ ಬಿಸಿ ಬಿಸಿ ದೋಸೆಯಂತೆ ಮಾರ್ತಿದ್ದು ಅವನ ಕಲಾಕೃತಿಗಳು. ತುಂಬ ಅಪರೂಪದ ಕಲಾವಿದ. ಯಾವುದೂ ಅವನ ಹತ್ರ ಉಳಿದಿರಲಿಲ್ಲ. ಕೇವಲ ಒಂದು ಮಾಡೆಲ್ ಆಗಿ, ಅವಾಗ ಸ್ಕ್ಯಾನ್ ಮಾಡಿ ರೀಪ್ರಿಂಟ್ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿಲ್ಲ. ಸುಮ್ಮನೆ ತೆಗೀತಿದ್ದ, ಮಾರ್ತಿದ್ದ, ತೆಗೀತಿದ್ದ, ಮಾರ್ತಿದ್ದ. ಅದರಿಂದ ದೊಡ್ಡ ಶ್ರೀಮಂತನಾಗಿದ್ದ. ಅವನಿಗೊಬ್ಬ ಗೆಳೆಯ. ಆ ಗೆಳೆಯ ಆತನಿಗೆ ಸಲಹೆ ಕೊಡ್ತಾನೆ, ನೀ ಯಾಕೆ ಬಾಲ ಯೇಸುವಿನ ಚಿತ್ರವನ್ನು ಬಿಡಿಸಬಾರ್ದು ತಿಳ್ಕೊಂಡು. ನಾನು ಹೇಳ ಹೊರಟ ಈ ಪ್ರಸಂಗವನ್ನು ನೀವು ಖಂಡಿತವಾಗಿಯೂ ಕೇಳಿರಲಬಹುದು ಎಷ್ಟೋ ಜನರ ಬಾಯಿಂದ. ಆದರೆ ನಿಮ್ಮ ಮುಂದೆ ಹೇಳ್ಕೋಬೇಕನ್ಸುತ್ತೆ. ಅದಕ್ಕೆ ರಿಲೇಟೆಡ್ ಆಗಿ ಒಂದಿಷ್ಟು ಮಾತುಗಳನ್ನು ನಿಮ್ಮ ಮುಂದೆ ಇಡಬೇಕಾಗಿದೆ ನನಗೆ. ಆಯಿತು, ಗೆಳೆಯ ಹೇಳಿದ. ಅವನಿಗೂ ಬಹಳ ಇಷ್ಟ ಆಯಿತು ಅವನ ಸಲಹೆ. ಆವಾಗ ಬಾಲ ಯೇಸುವನ್ನು ಮನಸ್ಸಿನಲ್ಲಿ ತುಂಬಿಕೊಂಡಾಗ, ಕಣ್ತುಂಬ ತುಂಬಿಕೊಂಡಾಗ, ಆತನ ಪ್ರತಿರೂಪವನ್ನು ಊಹಿಸಿಕೊಂಡಾಗ ಮಾತ್ರ ತೆಗಿಲಿಕ್ಕೆ ಸಾಧ್ಯವಲ್ಲ. ಅದಕ್ಕೆ ಆತ ಬಾಲ ಯೇಸುವನ್ನು ಅವನ ರೂಪವನ್ನು ಪ್ರತಿಬಿಂಬಿಸುವಂತೆ ತನ್ನನ್ನು ಉತ್ತೇಜಿಸಲಿಕ್ಕೆ, ಪ್ರೋತ್ಸಾಹಿಸಲಿಕ್ಕೆ ಒಬ್ಬ ಒಂದು ಕಲಾವಿದನನ್ನು, ಒಂದು ಒಂದು ಅಂತ ಒಂದು ಹುಡುಗನನ್ನು, ಬಾಲ ಯೇಸುವನ್ನು ಹೋಲ್ತಕ್ಕಂಥ, ಸಾತ್ವಿಕಗಳೇ ಇರತಕ್ಕಂಥ, ಕಣ್ಣುಗಳಲ್ಲಿ ತೇಜಸ್ಸಿರ್ತಕ್ಕಂಥ ಅವನಿಗೊಂದು ಊಹೆ ಇತ್ತು. ನಾನು ಚಿತ್ರಿಸ್ತಕ್ಕಂಥ ಬಾಲ ಯೇಸು ಮಾಡೆಲ್, ಒಂದು ಹುಡುಗ ಮಾಡೆಲ್ ಆಗಿ ಅವನ ಮುಂದೆ ಕೂಡಬೇಕು ಅಂತ ತಿಳ್ಕೊಂಡು ಹುಡುಕಿದ ಹುಡುಕಿದ ಸುಮಾರು 9 ತಿಂಗಳ ಕಾಲ ಅನ್ವೇಷಣೆಯಲ್ಲಿದ್ದ. ಬಾಲ ಯೇಸುವನ್ನು ಹೋಲ್ತಕ್ಕಂಥ, ಬಾಲ ಯೇಸುವಿನ ಕಳೆ ಇರತಕ್ಕಂಥ ಒಬ್ಬ ಮಾಡೆಲ್. ಕೊನೆಗೂ ಒಂದು ಹಳ್ಳಿಯೊಳಗೆ ಒಂದು ಸುಮಾರು 3-4 ವರ್ಷದ ಬಾಲಕ ಓಣಿಯೊಳಗೆ ಅಡ್ಡಾಡ್ತಿರ್ಬೇಕಾದ್ರೆ, ಆಡ್ತಿರ್ಬೇಕಾದ್ರೆ, ತನ್ನ ಮುಗ್ಧ ಭಾಷೆಯೊಳಗೆ ಎಲ್ಲರನ್ನ ರಂಜಿಸ್ತಾ ಇರಬೇಕಾದ್ರೆ ಇವನು ಕಣ್ಣಿಗೆ ಬಿದ್ದ. ಅವನ ಪೇರೆಂಟ್ಗಳನ್ನು ಹುಡುಕಿ ಆತನಿಗೆ ತನ್ನ ಆಸೆಯನ್ನು ತಿಳಿಸಿದ. ನಾನು ಇವನನ್ನು ಕರ್ಕೊಂಡು ಹೋಗಿ ಅವನನ್ನು ಮಾಡೆಲ್ಲಾಗಿಟ್ಟುಕೊಂಡು ಒಂದು ಚಿತ್ರವನ್ನು ಬಿಡಿಸ್ಬೇಕಂತ ಮಾಡಿದ್ದೀನಿ ಅಂತಂದ. ಆವಾಗ ಹಿಂಗೆ ಕುಂತ ಬೇರೆ ಬೇರೆ ಕೋನಗಳಿಂದ ನೋಡಿದ. ಯಾಕೋ ಇನ್ನಷ್ಟು ಆತ ಪ್ರಗಲ್ಭನಾಗಬೇಕು, ಇನ್ನಷ್ಟು ಬೆಳಿಬೇಕು ಅಂದಾಗ ಬಾಲ ಯೇಸುವಿನ ಚಿತ್ರ ತೆಗಿಬೇಕು, ಆವಾಗ ತೆಗಿಬೋದು ಅಂತ ಅನ್ನಿಸ್ತು. ಮತ್ತು ಒಂದು ವರ್ಷ ಬಿಟ್ಟ. ಆವಾಗ ಅದು ಅವರನ್ನು ನಿರೀಕ್ಷಿಸ್ತಾ ಇದ್ದ, ಪದೇ ಪದೇ ಅವರ ಮನೆಗೆ ಹೋಗ್ತಿದ್ದ, ಈತನ ನಿರೀಕ್ಷಿಸ್ತಾ ಇದ್ದ. ಒಂದು ದಿವಸ ಇದ್ದಕ್ಕಿದ್ದಂತೆ ಅವನನ್ನು ದಿಟ್ಟಿಸಿ ನೋಡ್ತಾ ಇದ್ದ. ಒಂದು ಸಲ ಹೋದಾಗೆಲ್ಲ ದಿಟ್ಟಿಸಿ ನೋಡ್ತಾ ಇದ್ದ. ಈಗ ಆ ಮಾಡೆಲ್ ಹುಡುಗನೊಳಗೆ ಬಾಲ ಯೇಸುವಿನ ಕಳೆ ಕಾಣಬರ್ತಾ ಇತ್ತು. ಅವನನ್ನು ಕರೆದುಕೊಂಡು ಹೋದ. ತನ್ನ ಚಿತ್ರಕಲೆಯನ್ನು ಬಿಡಿಸ್ತಕ್ಕಂಥ ರೂಮ್ನೊಳಗೆ ಒಂದು ಸ್ಟೂಲ್ ಮೇಲೆ ಕೂಡಿಸಿ ಬಾಲಯೇಸುವಿನ ಚಿತ್ರ ಬಿಡಿಸಿದ ಬಿಡಿಸಿದ. ಕ್ರಿಸ್ತನನ್ನು ಧ್ಯಾನಿಸಿಕೊಂಡು ಬಾಲಯೇಸು ಆ್ಯಕ್ಚುಲಿ ಹೇಗೆ ಇದ್ನೋ ಇಲ್ಲೋ ಗೊತ್ತಿಲ್ಲ, ಅಂಥ ಒಂದು ಅದ್ಭುತ ಕಳೆ, ಪವಿತ್ರ ದೃಷ್ಟಿ ತೋರ್ತಕ್ಕಂಥ ಒಂದು ಬಾಲಯೇಸುವಿನ ಚಿತ್ರ ತಯಾರಾಯಿತು. ಅದ್ಭುತ, ಪರಮಾದ್ಭುತ. ಅದನ್ನು ನೋಡಿದವರಷ್ಟು ಹೊಗಳುವರೇ ಹೊಗಳುವರೇ ಹೊಗಳುವರೇ. ಇದುವರೆಗೆ ಯಾವ ಚಿತ್ರವೂ ಮಾರಾಟವಾಗದಷ್ಟು ರೇಟಿನೊಳಗೆ ಆ ಚಿತ್ರ ಮಾರಾಟವೂ ಆಗಿಬಿಡ್ತು. ಮುಂದೆ ಅದರ ಡೂಪ್ಲಿಕೇಟ್ ಕಲಾಕೃತಿಗಳು ಬಂದು ಪಿಕಾಸೋ ಮತ್ತಿಷ್ಟು ಫೇಮಸ್ ಆದ. ಯಾಕಂದರೆ ಇದು ದೇವರ ಚಿತ್ರ ಇತ್ತಲ್ಲ, ಬಾಲಯೇಸುವಿನ ಚಿತ್ರ ಇತ್ತಲ್ಲ, ಜಗತ್ತಿನಾದ್ಯಂತ ಬಾಲಯೇಸು ಹಿಂಗ ಇದ್ದ ಅಂತಕ್ಕಂಥ ಒಂದು ಕಲ್ಪನೆಯೊಂದಿಗೆ ಜನ ಪೂಜಿಸ್ಲಿಕ್ಕೆ ಹತ್ತಿದ್ರು. ಇವನಿಗೆ ದೊಡ್ಡ ಹೆಸರು ಕೊಡ್ತು. ಆಯಿತು, ಜನ ಗತಿಸ್ತಾ ಗತಿಸ್ತಾ ಹೋತು. ಇವನಿಂದ ಅನೇಕ ಕಲಾಕೃತಿಗಳು ಬಂದು ಇವನಿಗೆ ವಯಸ್ಸು ಹಾಕ್ಕೊಂತ ಹೋತು. ಪಿಕಾಸೋಗೆ ಸುಮಾರು 18 ವರ್ಷ ಕಳೀತು. 18 ವರ್ಷ ಕಳೀತು. ಇನ್ನೇನು ನಾನು ಈ ಕಲಾಕೃತಿಗಳನ್ನು ರಚಿಸೋದನ್ನು ಬಿಟ್ಬಿಡಬೇಕು. ಕೈ ನಡುಗ್ತಾ ಇತ್ತು, ಇನ್ಮೇಲೆ ನಡಗಲಿ ಶುರು ಆಯಿತು, ಇನ್ಮೇಲೆ ತುಂಬ ಹೆಚ್ಚು ನಡಗ್ತದೆ, ಇಂಥ ನಡುಗುವ ಕೈಗಳಿಂದ ನಾನೇನು ಚಿತ್ರಿಸಬಲ್ಲೆ, ಇನ್ನು ಬಿಟ್ಟು ಬಿಡಬೇಕು ಅನ್ನೋ ಕಾಲಕ್ಕೆ ಮತ್ತೆ ಆತನ ಆಪ್ತ ಗೆಳೆಯ ಒಂದು ಸಜೆಸ್ಟ್ ಮಾಡ್ದ. ಯಾಕೆ ಮಾಡಿದ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ, ಇಬ್ಬರಿಗೂ. ನೀನು ಬಾಲ ಯೇಸುವಿನಿಂದ ಫೇಮಸ್ ಆಗಿಬಿಟ್ಟೆ, ಅನೇಕ ಕೃತಿಗಳನ್ನು ಫೇಮಸ್ ಆಗಿದ್ದೆ, ಬಟ್ ಬಾಲ ಯೇಸು ನಿನಗೆ ಹೆಚ್ಚು ಖ್ಯಾತಿಯನ್ನು ತಂದುಕೊಟ್ಟ. ನೀನು ಹೇಗೂ ಇನ್ನು ಮಾಜಿ ಕಲಾವಿದ ಆಗಬೇಕಂತ ಬಯಸ್ತಾ ಇದ್ದಿ. ಅದಕ್ಕೆ ಕೊನೆಯದಾಗಿ ನನ್ನೊಂದು ಸಜೆಷನ್ ನಿನಗೇನಪ್ಪ ಅಂದ್ರೆ, ಸೈತಾನನ ಒಂದು ಚಿತ್ರವನ್ನು ನೀನು ಬಿಡಿಸಿದ್ರೆ ಚಲೋ ಆಗುತ್ತಲ್ಲ ಅಂದ. ಓ ಅಂದವ, ನನ್ನ ನೆನಪೇ ಇರಲಿಲ್ಲಲ್ಲ ಅಂತ ತಿಳ್ಕೊಂಡು. ಅದಕ್ಕೆ ಮತ್ತೆ ಆಯ್ತಪ್ಪ, ಇದು ಕೊನೆಯ ಚಿತ್ರ ಆಗ್ಬೋದೇನೋ, ಬಹುಶಃ ಸೈತಾನನ ಚಿತ್ರ ಬಿಡಿಸ್ಬಿಟ್ರಪ್ಪ ನಂದು ಜೀವನ, ಕಲಾವಿದನ ಜೀವನ ಮುಗೀತದ್ದೆ, ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು ಮತ್ತು ಹೇಗೆ ಬಾಲಯೇಸುವಿನ ಮಾಡೆಲ್ಗಾಗಿ ಹುಡುಕಾಡಿದ್ದ, ಅದೇ ಥರ ಸೈತಾನ ಹೋಲ್ತಕ್ಕಂಥ ಒಂದು ಮಾಡೆಲನ್ನು ಹುಡುಕ್ಲಿಕ್ಕೆ ಹೋದ, ಹುಡುಕ್ಲಿಕ್ಕೆ ಹೋದ, ಹುಡುಕ್ಲಿಕ್ಕೆ ಹೋದ, ತುಂಬ ಸುತ್ತಾಡಿದ. ಆದರೆ ಬಾಲ ಯೇಸುವಿನ ಮಾಡೆಲನ್ನು ಹುಡುಕಲಿಕ್ಕೆ ಅವನಿಗೆ 9 ತಿಂಗಳು ಹಿಡಿದಿತ್ತು. ಈ ಸೈತಾನನ ಒಂದು ಮಾಡೆಲನ್ನು ಹುಡುಕಲಿಕ್ಕೆ ಅವನ ಶ್ರಮ ಬರಲಿಲ್ಲ. ಯಾಕಂದರೆ ಅನೇಕ ಜನ ಸೈತಾನನ ಪ್ರತಿರೂಪಗಳು ಸಿಗ್ತಾ ಹೋದವು ಅವನಿಗೆ. ಆದ್ರೆ ಆ ಸೈತಾನರ ಪ್ರತಿರೂಪದೊಳಗೆ ಮತ್ತೊಬ್ಬ ಅತಿ ಅತಿ ಅತ್ಯಂತ ಅತ್ಯಂತ ಸೈತಾನನ ಮೀರಿ ಇರ್ತಕ್ಕಂಥ ಮತ್ತೊಬ್ಬನನ್ನು ಹುಡುಕಬೇಕು, ಪ್ರತಿರೂಪ ಹುಡುಕಬೇಕು, ಮಾಡೆಲನ್ನು ಹುಡುಕಬೇಕು ಅಂತ ತಿಳ್ಕೊಂಡು ಆತ ಇನ್ನೂ ಸ್ವಲ್ಪ ಪ್ರಯತ್ನ ಮಾಡಿದ. ಕೊನೆಗೂ ಒಬ್ಬ ಇದಕ್ಕೆ ಇವನಿಗಿಂತ ಹೆಚ್ಚಿಗೆ ಸಿಗಲಾರ ಅಂತಕ್ಕಂಥ ಒಬ್ಬ ವ್ಯಕ್ತಿ ಸಿಕ್ಕ. ತಲೆ ತುಂಬ ಹರಡಿದ ಕೂದಲು, ಎಂದೂ ಬಾಚಿರಲೇ ಇಲ್ಲ, ಕಣ್ಣೊಳಗೆ ಕ್ರೋಧ, ರೋಷ ಅಂತ ಎಲ್ಲ, ಹುರಿಗಟ್ಟಿದ ಮೈ, ಕರ್ಗ, ಎಂದೂ ಸ್ನಾನ ಮಾಡಿರಲೇ ಇಲ್ಲ ಅಂತಕ್ಕಂಥ ಸ್ಥಿತಿಯೊಳಗೆ ಒಬ್ಬ ವ್ಯಕ್ತಿ ಸಿಕ್ಕ. ಆತನನ್ನು ಮಾತಾಡಿಸಿದ. ಕ್ರೋಧದಿಂದ ಮಾತಾಡಿದ, ಇವನೇನು ಹೊಡಿಲಿಕ್ಕೆ ಬಂದವ, ಏ ಯಾರು ನೀನು ಅಂತ ತಿಳ್ಕೊಂಡು. ಅವಾಗ ಇಲ್ಲಪ್ಪ, ನಾನು ನಿನಗೆ ಯಾಕೆ ಹಿಂಗೆ ಮಾಡಿದೆ, ಯಾಕೆ ಹಿಂಗದಿ, ನಿನ್ನ ರೂಪ ಏನು, ಹಿಂಗೆ ಯಾಕೆ ಬಂದು ಅಂತ ಕೇಳ್ದ. ಅದನ್ನೆಲ್ಲ ಕೇಳೋಕೆ ನೀ ಯಾರು, ಯಾಕೆ ಬಂದು, ಇದನ್ನು ಜಾಸೂಸ್ ಮಾಡಕತ್ತಿ ಏನು ಅಂತ ತಿಳ್ಕೊಂಡು ಕೇಳ್ದ. ಮತ್ತೆ ಸ್ವಲ್ಪ ಇದ್ದು ನನ್ನ ಒಂದು ಇದಕ್ಕೆ ಕರ್ಕೊಂಡೋಗಿ ತಿನ್ನಿಸಿ ಉಣಿಸಿ ಅವನು ಕರ್ಕೊಂಡೋಗಿ ನಾನು ಒಂದು ಚಿತ್ರವನ್ನು ರಚಿಸ್ಬೇಕಂತ ಮಾಡಿದ್ದೀನಿ, ಆ ಚಿತ್ರಕ್ಕಾಗಿ ನೀನು ನನ್ನ ಮಾಡೆಲ್ ಮಾಡ್ಬೇಕಂತ ಇಷ್ಟೇ ಅಪ್ಪ, ಮತ್ತೇನಿಲ್ಲ. ಅದಕ್ಕೆ ನೀನು ನನ್ನ ಮನೆಗೆ ಬಾ, ನನ್ನ ಕೋಲೆ ಇದೆ, ಆ ಕೋಲಿ ಒಳಗೆ ಸುಮಾರು ಒಂದು 5-6 ಗಂಟೆ ಕುಂತ್ರೆ ಸಾಕು, ಇಷ್ಟಕ್ಕೆ ನೀ ಕೇಳಿದಷ್ಟು ರೊಕ್ಕ ಕೊಡ್ತೀನಿ ಅಂದ. ಇದು ಅವನಿಗೆ ಶಾಂತ ಅನ್ನಿಸ್ತ. ಅವನಿಗೆ ಈ ಮಾತನ್ನು ಕೇಳಿ ಆಯಿತು ಅಂತ ಒಪ್ಕೊಂಡ. ಅವನು ಕೂಡ ಹೋದ.
ಆ ಮನೆಗೆ ಹೋದ, ಒಳಗೆ ಹೋದ. ಮತ್ತು ಇವ ತನ್ನ ಪಿಕ್ಚರ್ ಬಿಡಿಸಲಿಕ್ಕೆ, ತನ್ನ ಚಿತ್ರ ಬಿಡಿಸಲಿಕ್ಕೆ ಆ ಸ್ಟೂಲ್ ಇತ್ತಲ್ಲ, ಆ ಸ್ಟೂಲ್ ಮೇಲೆ ಕೂಡಿಸಿದ. ಸ್ಟೂಲ್ ಮೇಲೆ ಕೂಡಿಸಿ ಈ ಆ್ಯಂಗಲ್ ಈ ಆ್ಯಂಗಲ್ ಅಂತಕೊಂಡು ಹಿಂಗೆ ಕುಂತ ಕುಂಚ ಹಿಡ್ದ. ಇನ್ನೇನು ಬಿಡಿಸಿ ಶುರು ಆಗಬೇಕಾಗಿತ್ತು. ಆವಾಗ ಸೈತಾನ ಅಳಗತ್ತೇನ. ಸೈತಾನನ ಕಣ್ಣಾಗ ನೀರು, ರೋಷ, ಕ್ರೋಧ, ಅಸಹನೆ, ಈರ್ಷೆ ತುಂಬಿದ ಆ ಕಣ್ಣುಗಳಲ್ಲಿ ನೀರು ಬರೋದನ್ನು ನೋಡಿ ಅದು ಗಾಬರಿ ಆಯಿತು. ಯಾಕೆ, ಏನಾಯ್ತು ನಿನಗೆ, ಯಾಕೆ ಅಳಕತ್ತಿ, ಹಾಂ ಅಂಥದ್ದೇನಾಯಿತು, ನೀನೂ ಅಳ್ತೀಯಾ, ನಿನಗೂ ಕಣ್ಣ ನೀರು ಬರ್ತಾವ ಅಂತ ತಿಳ್ಕೊಂಡು ಆಶ್ಚರ್ಯದಿಂದ ಆತನನ್ನು ಕೇಳಿದ. ಮತ್ತಿಷ್ಟು ಬಿಕ್ಕಿ ಬಿಕ್ಕಿ ಆತ ಮಾಡೆಲ್. ಯಾಕೋ ಯಾಕೆ ಅಳ್ತೀಯ ಅಂತ ಕೇಳಿದ. ನೀವು ಅದೇ ಪಿಕಾಸು ಅಲ್ಲ ಅಂತ ಕೇಳಿದ. ಹೌದು, ನಾನು ಅದೇ ಪಿಕಾಸು, ನನ್ನ ಹೆಸರು ಹೆಂಗೆ ಗೊತ್ತಾಯಿತು? ನಿನಗೆ ಇದುವರೆಗೆ ಹೇಳಿರಲಿಲ್ಲ, ಸುಮ್ಮನೆ ಕರ್ಕೊಂಬಂದಿನಿ ನಾನು, ನನ್ನ ಹೆಸರು ಯಾಕೆ ಗೊತ್ತಾಯಿತು, ಹೆಂಗೆ ಗೊತ್ತಾಯಿತು ಅಂತ ಕೇಳ್ದ. ಪಿಕಾಸೋ ಸರಿಯಾಗಿ 17-18 ವರ್ಷದ ಹಿಂದೆ ನಾನು ನಿನ್ನ ಮನೆಗೆ ಬಂದು ಇದೇ ಸ್ಟೂಲ್ ಮೇಲೆ ಬಾಲ ಯೇಸುವಿನ ಮಾಡೆಲ್ಲಾಗಿ ನಾನು ಕೂತಿದ್ದೆ. ಈಗ ಈ ಸ್ಥಿತಿಯೊಳಗೆ ಬಂದೆಲ್ಲ, ಬಾಲ ಯೇಸುವಿನ ಮಾಡೆಲ್ ಹೋಗಿ ಸೈತಾನನ ಮಾಡೆಲ್ ನಾ ಹೆಂಗೆ ಆದೆ ಹಾಂ ಅಂತ ತಿಳ್ಕೊಂಡು ದುಃಖ ಬಂತು, ಅದಕ್ಕೆ ಅಳಹತ್ತೀನಿ ಅಂತಂದ. ಪಿಕಾಸನ ಕಣ್ಣಾಗೂ ನೀರು ಬಂತು. ಇರಲಿಪ್ಪ, ಅದು ಯಾಕೆ ಆದಿ ನೀನು ಈ ರೂಪಕ್ಕೆ ಹೆಂಗೆ ಬಂದು ಏನು ಆಮೇಲೆ ನೋಡೋಣಂತೆ, ಒಂದು 4-5 ತಾಸು ಕೂಡು, ಆಮೇಲೆ ಸರಿಯಾಗಿ ಮಾತಾಡೋಣ ಅಂತಕೊಂಡು ಹೇಳಿ ಅವನ ಚಿತ್ರವನ್ನು ಬಿಡಿಸಿದ. ಅವನ ಚಿತ್ರ ಬಿಡಿಸಿದ, ಆಮೇಲೆ ಮಾತಾಡಿದ. ಅವನ ತನ್ನ ಬಾಲ ಯೇಸುವಿನ ಸ್ಥಿತಿಯಿಂದ ಸೈತಾನ ಆಗುವವರೆಗೂ, ಯಾಕೆ ಸೈತಾನರ ರೂಪದೊಳಗೆ ಬರುವವರೆಗೂ ಆತ ಹೆಂಗೆ ಚೇಂಜ್ ಆದ ಅನ್ನೋದನ್ನು ಹೇಳ್ತಾ ಹೋದ, ಹೇಳ್ತಾ ಹೋದ. ಪಿಕಾಸು ಕೂಡ ಭಾಳ ಶಾಕ್ ಅನ್ನಿಸ್ತು ಅವನಿಗೆ. ಇದು ಒಂದು ಕಥೆ, ಇದು ನಡೆದಿದೆಯೋ ಇಲ್ಲವೋ ಒಮ್ಮೊಮ್ಮೆ ಊಹಾತ್ಮಕವಾಗಿಯೂ ಬರಬಹುದು. ಬಟ್ ಇದು ನಾನು ಚಂದಮಾಮದ ಮತ್ತೆ ಹೇಳ್ತೀನಲ್ಲ, ನನ್ನ ಮೂಲ ಚಂದಮಾಮ ಪುಸ್ತಕಗಳೇ. ಈ ಚಂದಮಾಮದೊಳಗೆ ಬಂದಂಥ ಒಂದು ಈ ಕಥೆಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದನ್ನು, ಈ ಕಥೆಯನ್ನು ಸಾವಿರಾರು ಮಂದಿ ಹೇಳಿದ್ದಾರೆ. ಹೋಗಲಿ, ಇಲ್ಲಿಷ್ಟೇ ನಾನು ಕೇಳೋದು ಇಷ್ಟೇ, ಹೇಳೋದು ಇಷ್ಟೇ. ಆ ಬಾಲಯೇಸು ಮತ್ತು ಸೈತಾನ ಮತ್ತೆ ಯಾರೂ ಅಲ್ರಿ, ಅದು ನಾವೇ. ಹುಡ್ತಾ ಹುಡ್ತಾ ದೇವರು, ಬೆಳೀತಾ ಬೆಳೀತಾ ರಾಕ್ಷಸ ಆಗೋರು ನಾವೇ.
ನಾವು ಏನೂ ಇರೋದಿಲ್ಲ, ಧರ್ಮಾತೀತರಿರ್ತೀವಿ, ಜಾತ್ಯತೀತ ಇರ್ತೀವಿ, ಲಿಂಗಾತೀತ ಇರ್ತೀವಿ, ಏನೂ ಇರೋದಿಲ್ಲ. ಒಂದು ಸುಂದರ ಮಗುವಾಗಿ ಬೆಳಿತೀವಿ, ಸುಂದರ ಮಗುವಾಗಿ ಹುಟ್ತೀವಿ, ಬೆಳಿತೀವಿ. ಬೆಳೀತಾ ಬೆಳೀತಾ ಹೋದಂತೆಲ್ಲ ನಮ್ಮ ಸುತ್ತಲಿನ ಪರಿಸರ, ಸಮಾಜ ನಮ್ಮನ್ನು ದೈವತ್ವವನ್ನು ನಶಿಸಿ ಹೋಗುವಂತೆ ಮಾಡಿ ರಾಕ್ಷಸತ್ವವನ್ನು ತುಂಬುತ್ತಾ ಹೋಗ್ತದೆ ರೀ. ಇದನ್ನು ನಿಮಗೂ ಅನುಭವಕ್ಕೆ ನಿಮಗೂ ಬಂದಿರಬಹುದು. ಇದು ನಾನು ಎಷ್ಟೋ ಜನ ಪೇರೆಂಟ್ಸ್ ಬರ್ತಾರೆ, ನನ್ನ ಮುಂದೆ ತೋಡ್ಕೊತಾರೆ, ಗುರುಜಿ ನನ್ನ ಮಗನ ಸತ್ಯಸಾಯಿ ಸಂಸ್ಥಾನ ಅಳಕೆಯೊಳಗೆ ಆ ಕಾಲೇಜೊಳಗೆ ಇಟ್ಟಿದ್ದೆ, ಬೆಳೀತಾ PUವರೆಗೆ ಬೆಳೆದ ಅವನ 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 ಧರ್ಮ ಬೀರುತನ, ಅವನು ಬೆಳೆಯೋ ರೀತಿ ನೋಡಿದ ಖುಷಿ ಆಕ್ಕಿತ್ತು. ಆದರೆ PUC ಆದ ಮೇಲೆ ಬಂದು ಅವನ BEಗೆ ಯಾವಾಗ ಹಚ್ಚಿದ್ದೀವಿ, MTech ಯಾವಾಗ ಮಾಡಿದ, ಅಷ್ಟೊತ್ತಿಗೆ ಆ ಭಾವ, ಅವನ ವರ್ತನೆ, ಅವನ ವಿಚಾರ ಸರಣಿ ಹಾಗಿರಲಿಲ್ಲ ಗುರುಜಿ. ನನ್ನ ಮಗ ಭಾಳ ಬದಲಿ ಆಗ್ಯಾನ, ರಾಕ್ಷಸ ರಾಕ್ಷಸ ಆಗ್ಯಾನ ಅಂತ ತಿಳ್ಕೊಂಡು ನಮ್ಮನ್ನು ಕಂಡ್ರೆ ಕ್ರೋಧದಿಂದ ಹಲ್ಲು ಕಡಿತಾನ. ನೀವೇ ನನ್ನನ್ನು ಹಾಳು ಮಾಡಿದ್ದ ಸತ್ಯ ಸಾಯಿ ಅಳಕೆಗೆ ಹಾಕಿ, ಸಮಾಜಕ್ಕೆ ಇದು ಬೇಕಾಗಿರಲಿಲ್ಲ, ಸಮಾಜದ ವಿರುದ್ಧವಾಗಿ ನಾನು ಬೆಳೆಸಿದಿರಿ, ಈ ಸಮಾಜಕ್ಕೆ ಹೊಡೆ ಬಡಿಬೇಕು ಅಂಥದ್ರೊಳಗೆ ಶಾಂತವಾಗಿರೋದನ್ನು ಕಲಿಸಿದಿರಿ ಅಂತ ನನ್ನ ಮಗ ಬೈತಾನ್ರಿ. ಏನು ಅನ್ಬೇಕು ಇವನಿಗೆ? ನೋಡಿದ್ದೀರಾ? ಅದು ನಮ್ಮ ಮಕ್ಕಳು ಇರ್ಬೋದು, ನಿಮ್ಮ ಮಕ್ಕಳು ಇರ್ಬೋದು, ಅದು ನೀವು ಇರ್ಬೋದು. ಬೆಳೀತಾ ಬೆಳೀತಾ ದೆವ್ವ ಆದ್ರಿ, ಹುಡ್ತಾ ಹುಡ್ತಾ ದೈವ, ಬೆಳೀತಾ ಬೆಳೀತಾ ದೆವ್ವ. ಅದನ್ನು ಮಾಡಿದ್ದು ಈ ಪರಿಸರ, ಅದನ್ನು ಮಾಡಿದ್ದು ಈ ಸಮಾಜ, ಅದನ್ನು ಮಾಡಿದ್ದು ನಿಮ್ಮದೇ ಮನೆ. ನಾಲ್ಕು ಗೋಡೆಗಳ ಮಧ್ಯೆ ನೀವು, ನಿಮ್ಮ ಹೆಂಡತಿ, ನಿಮ್ಮ ಅಪ್ಪ, ನಿಮ್ಮ ಅಮ್ಮ, ನಿಮ್ಮ ಬಂಧು ಬಾಂಧವರು, ಅವರ ವಿಚಾರ ಸರಣಿ, ಅವರ ವರ್ತನೆ, ಅವರ ಹಾವಭಾವಗಳು, ಮಾತಿನ ಸರಣಿಗಳು, ಚುಚ್ಚು ಮಾತುಗಳು, ಅಸಹನೀಯ ಮಾತುಗಳು, ಇವನಲ್ಲಿ ಒಂದು ಕ್ರೋಧವನ್ನು, ರೋಷವನ್ನು ಒಳಗೆ ತುಂಬ್ತಾ ಹೋಗ್ತದೆ. ಕೊನೆಗೆ ultimate result, ultimate fruit of his life, he has become Saitan. ಅಷ್ಟೇ ರೀ. ಅದಕ್ಕೆ ಇದನ್ನು ನೀವು ಕಣ್ಣಾರೆ ಕಂಡಿದ್ದೀರಿ, ಕೇಳಿದ್ದೀರಿ, ಇಂಥ ಘಟನೆಗಳನ್ನು ಸಿನಿಮಾದಾಗೂ ನೋಡಿದ್ದೀರಿ. ಮೊದಲು ಅತ್ಯಂತ ಶಾಂತ, ಅತ್ಯಂತ ಪವಿತ್ರ ಮನದ ಒಬ್ಬ ದೇವರನ್ನು ಆರಾಧಿಸ್ತಕ್ಕಂಥ, ಪೂಜಿಸ್ತಕ್ಕಂಥ, ದೈವಭಕ್ತಿ ಉಳ್ಳಂಥ ಒಬ್ಬ ವ್ಯಕ್ತಿ ಕೊನೆಗೆ ಕಟಕನ ರೀತಿ ವರ್ತಿಸ್ತಕ್ಕಂಥ ಒಂದು ಚಿತ್ರಣವನ್ನು ನಾವು ಪಿಕ್ಚರನ್ನು ನೋಡ್ತೀವಿ. ಆ ಪಿಕ್ಚರ್ ಅಲ್ಲ, ಅದು ನಮ್ಮದೇ ಕಥೆ ರೀ, ನಮ್ಮದೇ ಕಥೆ.
ಕಾರಣ ನಮ್ಮನ್ನು ತಂದೆ ತಾಯಿ ಹಡಿತಾರೆ ಕರೆ, ದೇಹ ಕೊಟ್ಟರು, ಆದರೆ ಮನಸ್ಸನ್ನು ಎಂದೂ ಕೊಡಲಿಕ್ಕೆ ಆಗೋದಿಲ್ಲ. ಆ ಕಡೆ ಲಕ್ಷಣ ವಹಿಸಲಿಲ್ಲ. ತಂದೆ ತಾಯಿ ಹಡಿದು ಬಿಟ್ಟರಲ್ಲ, ಆಯಿತು ನಮ್ಮ ಬಂಜಿತನ ಅನ್ನೋದು ಹೋಯ್ತು, ಯಾರು ಕುಹಕದಿಂದ ಮಾತಾಡೋದಿಲ್ಲ, ನಾವು ಕಳ್ಕೊಂಡಿವಿ, ಅಪವಾದನ ಕಳ್ಕೊಂಡಿವಿ, ಮುಗೀತು ನಮ್ಮ ಕತೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಮಕ್ಕಳನ್ನು ಹೇಗೆ, ಮಕ್ಕಳನ್ನು ಹುಟ್ಟಿಸಿದ ಮೇಲೆ ಮಕ್ಕಳನ್ನು ಹೇಗೆ ಬೆಳೆಸ್ಕೋಬೇಕು, ಬೆಳೆಸಬೇಕು ಅನ್ನೋದು ದೊಡ್ಡ ಕಲಾ ರೀ. ಬಟ್ ನಮಗೆ ಸಮಯ ಇಲ್ಲ. ಅವ್ರ ಹಡಿತೀವಿ ಹಡಿತೀವಿ, ಡೇ ಕೇರ್ನಾಗ ಇಡ್ತೀವಿ, ನರ್ಸರಿಗೆ ಕಳಿಸ್ತೀವಿ, ಕಿಂಡರ್ ಗಾರ್ಡನ್ ಕಳಿಸ್ತೀವಿ, ನಮ್ಮಿಂದ ದೂರ ಇಟ್ಕೊತ ಬರ್ತೀವಿ. ಆಮೇಲೆ ನವೋದಯ ವಿದ್ಯಾಲಯ ಹಾಕ್ತೀವಿ, ಮೊರಾರ್ಜಿ ದೇಸಾಯಿ ಕಳಿಸ್ತೀವಿ, ಸ್ಕೂಲಿಗೆ ಅಲ್ಲೇ ಇಟ್ಬಿಡ್ತೀವಿ ಅವ್ರನ್ನ. ನಮ್ಮ ಸನಿಹಕ್ಕೆ ಇಡೋದಿಲ್ಲ, ಯಾಕಂದ್ರೆ ನಮ್ಮ ಸಿಕ್ಕಾಪಟ್ಟೆ ಕೆಲಸ ಅಲ್ಲ, ಮಕ್ಕಳು ನೋಡ್ಕೊಳಕ್ಕೆ ಆಗೋದಿರಲ್ಲ. ಮತ್ತು ಯಾಕೆ ಹಡದ್ರಿ, ಯಾಕೆ ಹಡದ್ರಿ ನೀವು? ಸುಮ್ಮನೆ ತಂದೆ ತಾಯಿ ಅನಿಸ್ಕೊಳ್ಳಿಕ್ಕೆ ಮಕ್ಕಳು ಬೇಕಾಗಿತ್ತ ನಿಮಗೆ? ಮಕ್ಕಳನ್ನ ಹೇಗೆ ಬೆಳೆಸಬೇಕು ನಮಗೆ ಗೊತ್ತಾಗಲಿಲ್ಲ, ಅವರ ಬೇಕು ಬೇಡಗಳು ಗೊತ್ತಾಗಲಿಲ್ಲ, ಅವರ ವರ್ತನೆಗಳನ್ನ ಗಮನಿಸಲಿಲ್ಲ, ಅವರ ಮಾತುಗಳನ್ನ ಗಮನಿಸಲಿಲ್ಲ, ಅವರು ತಪ್ಪಿದಾಗ ತಿದ್ದಲಿಲ್ಲ. ಕುರುಡು ವ್ಯಾಮೋಹಕ್ಕೆ ಬಿದ್ದೀವಿ. ಬರೀ ಕೇಳಿದ್ದನ್ನು ಕೊಡಿಸಿದ್ದೀವಿ, ಕೇಳಿದ್ದನ್ನು ಕೊಡಿಸ್ತೀವಿ. ಅಷ್ಟು ಬೇಕಾ ಇನ್ನಷ್ಟು ತಗೋ, 100 ಬೇಕಾ 1000 ತಗೋ, ಬೇಕಾದ ಎಂಜಾಯ್ ಮಾಡು. ಯಾಕಂದ್ರೆ ಸಾಕಷ್ಟು ರೊಂಕಿದೆ, ಲಂಚ ತಿಂದದ್ದು, ಅದನ್ನು ಮಾಡಿದ್ದು, ಇದನ್ನು ಮಾಡಿದ್ದು, ಅಧರ್ಮದ ರೀತಿಯೊಳಗೆ ಗಳಿಸಿದ್ದು ಸಾಕಷ್ಟಿದೆ, ಎಂಜಾಯ್ ಮಾಡು ಅಂತ ಹೇಳ್ಬಿಟ್ಟಿವಿ. ತಯಾರಾದರು ರಾಕ್ಷಸರು. ಮತ್ತು ಹೊರಗಿನವರಲ್ಲ, ನಿಮ್ಮ ಮಕ್ಕಳೇ, ನಿಮ್ಮ ಹೊಟ್ಟೆಯನ್ನು ಬಗೆದು ಹುಟ್ಟಿದ ಮಕ್ಕಳು ರಾಕ್ಷಸರಾಗ್ತಾರೆ. ಅವ್ರನ್ನ ದೇವರಾಗಿ ಹುಟ್ಟಿಸಿದ್ರಿ, ಅವರು ರಾಕ್ಷಸರಾಗಿ ಬೆಳೆಸಿದ್ರಿ ಅಷ್ಟೇ. ಯಾರು ಏನು ಮಾಡಲಿಕ್ಕೆ ಆಗೋದಿಲ್ಲ. ಸಹಿಸ್ಕೋಬೇಕು, ಒಪ್ಕೋಬೇಕು, ಒಪ್ಕೋಬೇಕು. ಇದು ನಾವೇ ಮಾಡಿದ ಕರ್ಮ ಅಂತ ತಿಳ್ಕೊಂಡು ನಾವೇ ಸಾಕಿದ ಗಿನಿ ಹದ್ದಾಗಿ ಕುಕ್ಕಿತಲ್ಲೋ ಅಂತಾರಲ್ಲ, ಹಂಗೆ ಗಿನಿ ಸಾಕಿದ್ರಿ ಹದ್ದಾತು, ಹದ್ದಾಗಲಿಲ್ಲ ರಣಹದ್ದಾತು. ಅನುಭವಿಸ್ರಿ, ಯಾರು ಏನು ಮಾಡಲಿಕ್ಕಾಗಲ್ಲ. ಇದಕ್ಕೆ ಕಾರಣ ಯಾರು? ಸಮಾಜ 60% ಆದ್ರೆ ನಿಮ್ಮದು 40% ಪಾಲಿದೆ. ಖಂಡಿತ ಇದು ಒಪ್ಪಲೇಬೇಕು ನೀವು, ಅನಿವಾರ್ಯ. ಆದ ಕಾರಣ ಸಮಯ ಮಿಂಚಿ ಹೋಗ್ಬಿಟ್ಟದ, ಸಮಯ ಮಿಂಚಿ ಹೋಗ್ಬಿಟ್ಟದ. ಯಾಕಂದ್ರೆ ನಿಮ್ಮ ಮಕ್ಕಳು ದೊಡ್ಡವರಾಗ್ಯಾರ, ರಾಕ್ಷಸರ ಆಗಿಬಿಟ್ಟಾರ. ಅವಾಗ ಕರ್ಕೊಂಬರ್ತೀರಿ, ನನ್ನ ಮಗ ರಾಕ್ಷಸ ಆಗ್ಯಾನ, ಹೆಂಗೆ ಮಾಡ್ತೀರಿ, ತಿದ್ದಿರಿ, ಮತ್ತು ದೇವ್ರಂಗೆ ಮಾಡ್ರಿ. ಹೆಂಗೆ ಸಾಧ್ಯದು, ಹೆಂಗೆ ಸಾಧ್ಯದು? ಅದಕ್ಕೆ ನಿಮ್ಮನ್ನು ಹೊಡಿತಾನ, ಬಡಿತಾನ, ವೃದ್ಧಾಶ್ರಮಕ್ಕೆ ಹಾಕ್ತಾನ. ಈಗ ಹಳಗಳಿಸಿದ್ರೆ ಏನು ಮಾಡೋದ್ರಿ? ಅನುಭವಿಸ್ಬೇಕು. ಕಾಲಾಯ ತಸ್ಮೈ ನಮ ಅನ್ನೋದು, ನಮ್ಮ ಕರ್ಮ ಅನ್ನೋದು ಅನುಭವಿಸ್ಬೇಕ್ರಿ. ಯಾರು ಮಾಡ್ಕೊಂಡದ್ದು? ನೀವೇ.
ಶ್ರೀ ಗುರುದೇವ್, ನಿಮ್ಮ ಮನಸ್ಸನ್ನು ಹೆಚ್ಚು ನೋಯಿಸ್ಲಿಕ್ಕೆ ನನ್ನ ಮನಸ್ಸಿಲ್ಲ. ಯಾಕಂದರೆ ಅದು ನಮ್ಮ ಈಗ ನಾನು ಹೇಳೋ ಮಾತು ನಿಮಗೆ ನಿಮ್ಮ ಮನಸ್ಸು ನೋಯ್ತೈತೆ ಅನಿಸೋದಿಲ್ಲ. ಯಾಕಂದರೆ ನೀವು ಒಪ್ಕೊತೀರಿ, ಹೌದು ನಾವು ತಪ್ಪು ಮಾಡಿದ್ದೀವಿ, ಈ ತಪ್ಪು ಮಾಡಿದ್ದೀವಿ ಅಂತ ಅನಿಸುತ್ತೆ ನಿಮ್ಮ ಮನಸ್ಸಿಗೆ. ಭಾಳ ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ. ನೀವು ಭಾಳ ತಿಳುವಳಿಕೆ ಇದ್ದವರಿದ್ದೀರಿ, ಜ್ಞಾನಿಗಳೇ ಇದ್ದೀರಿ, ನನಗಿಂತಲೂ ಜ್ಞಾನಿಗಳಿದ್ದೀರಿ ನೀವು. ಆ್ಯಕ್ಚುಲಿ ಹೇಳಬೇಕಂದ್ರೆ ಬಂದಿದ್ದನ್ನು ಸ್ವೀಕಾರ ಮಾಡ್ತಕ್ಕಂಥ ಮನಸ್ಸು ಕೂಡ ನಿಮ್ದದ, ಅದಕ್ಕೆ ಸುಮ್ಮನೆ ಇದ್ದೀರಿ. ಶ್ರೀ ಗುರುದೇವ್, ಸುಖೀ ಭವ.